ಇದು ನಮ್ಮೂರಿನ ಬ್ಯಾಂಕ್ ಎನ್ನುವ ಹೆಮ್ಮೆ ನಮಗಿದೆ. ಸತೀಶ್ ಕುಮಾರ್ ಓಸ್ವಾಲ್. ಹಿರಿಯರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತೇವೆ. ಷೇರುದಾರರು, ಗ್ರಾಹಕರ ವಿಶ್ವಾಸ ಗಳಿಸಿರುವ the Karnataka cooperative bank ಮುದ್ದೇಬಿಹಾಳದ ಹಿರಿಯರು ಕಟ್ಟಿ ಬೆಳೆಸಿರುವ ಬಲಿಷ್ಠ ಆರ್ಥಿಕ ಸಂಸ್ಥೆಯಾಗಿ ಜನಮನ್ನಣೆ ಗಳಿಸಿದ್ದು, ಇದು ನಮ್ಮೂರಿನ ಬ್ಯಾಂಕ್ ಎನ್ನುವ ಹೆಮ್ಮೆ ಎಲ್ಲರಲ್ಲಿದೆ. ಇದನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವ ಮನೋಭಾವ ಆಡಳಿತ ಮಂಡಳಿ ಅವರಲ್ಲಿರಬೇಕು. ಹಿರಿಯರ ಮಾತಿಗೆ ಮನ್ನಣೆಯನ್ನು ಕೊಟ್ಟು ಅವರಿಗೆ ಅಗೌರವ ತೋರದೆ ಮುಂಬರುವ ಬ್ಯಾಂಕಿನ ಚುನಾವಣೆ ಎದುರಿಸಲು ಎಲ್ಲರೂ ಸಿದ್ಧರಾಗಬೇಕಿದೆ ಎಂದು ಅಧ್ಯಕ್ಷ ಸತೀಶ್ ಕುಮಾರ್ ಓಸ್ವಾಲ್ ಹೇಳಿದರು. ಬ್ಯಾಂಕಿನ ಸಭಾಭವನದಲ್ಲಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ನಿರ್ದೇಶಕರೊಂದಿಗೆ ತಮ್ಮ 5 ವರ್ಷಗಳ ಆಡಳಿತ ಅವಧಿಯ ಸಾಧನೆ, ಸುಧಾರಣೆಗಳ ಕುರಿತು ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಬ್ಯಾಂಕಿನ ನೂತನ ಆಡಳಿತ ಮಂಡಳಿಗೆ ಚುನಾವಣೆ ಘೋಷಣೆಯಾಗಿದೆ. ಹಿಂದೆ ನಡೆದ ಚುನಾವಣೆಯಲ್ಲಿ ಊರಿನ ಹಿರಿಯರಾದ ದಿವಂಗತ ಶೃಂಗಾರಗೌಡ ಪಾಟೀಲರು, ದಿವಂಗತ ಎ ನಾರಾಯಣಸ್ವಾಮಿ, ಬಸಲಿಂಗಪ್ಪ ಸೋಕಾರ್ ಮೋಟ್ಗಿ, MB Navadagi, Danappa Nagtan, Basanagouda Patil, SP Karaddi, Hanumantharaya Biradar, Oswal ಮನೆತನದ ಹಿರಿಯರು ಸೇರಿ ಹಲವು ಗಣ್ಯರ ಮುಂದಾಳತ್ವದಲ್ಲಿ ಪ್ಯಾನೆಲ್ ರಚನೆಯಾಗಿತ್ತು. ಈ ಚುನಾವಣೆಯಲ್ಲೂ ಹಿರಿಯರ ಮಾರ್ಗದರ್ಶನದಲ್ಲಿಯೇ ಪ್ಯಾನೆಲ್ ರಚಿಸಿ ಚುನಾವಣೆ ಎದುರಿಸುವುದು ಬ್ಯಾಂಕಿನ ಹಿತದೃಷ್ಟಿಯಿಂದ ಒಳ್ಳೆಯದು ಎಂದರು.
ಈ ಬ್ಯಾಂಕು 1960ರಲ್ಲಿ ವೀರಚಂದ್ರ ಓಸ್ವಾಲ್ ಅವರು, ಕಳಸ ಅವರು, ಮೋಟಿಗೆಯವರು, ಮುಮಿನವರು, ನಾಗಠಾಣವರು, ಕಪಟ್ಕರ್ ಅವರು, KB ನಾವದಗಿಯವರು, AB Bhosle ಅವರು, ಕಳಸದವರು, ಕುಂಟೋಜಿಯವರು, ನಾಗಠಾಣವರು, ರಕ್ಕಸಗಿ ಮತ್ತಂದವರು, ನಾಯನೇಗ್ಲಿಯವರು, ಶಿವಯೋಗಮಠವರು, ಜಳಕಿಯವರು, SD ಪಾಟೀಲ್ರು, ಸಜ್ಜನ್ ಅವರು, ನಾಸಿಯವರು, ಆದಿ ಜನರು, ಹಿಂದಿನ ಎಲ್ಲ ಅಧ್ಯಕ್ಷರು, ನಿರ್ದೇಶಕರು, ಎಲ್ಲ ಸದಸ್ಯರು ಕೂಡಿ ಇದು ಒಂದು ಸುಸಜ್ಜಿತವಾದಂಥ ವ್ಯವಸ್ಥೆ, ಇಂಥದ್ದೊಂದು ಬ್ಯಾಂಕನ್ನು ಕಟ್ಟಿದ್ದಾರೆ. ಆ ಕಟ್ಟಿದಂಥ ವ್ಯವಸ್ಥೆಯೊಳಗೆ ನಾವು ಈ 5 ವರ್ಷದ ಅವಧಿಗೆ ನಮಗೆ ಚುನಾಯಿತರನ್ನಾಗಿ ಮಾಡಿದ್ರು. ಆದ್ರೆ ನಾವು ಈ ಒಂದು ವೇದಿಕೆ ಮೂಲಕ ಆ ಹಿರಿಯರು ಕಟ್ಟಿದಂಥ ಈ ವ್ಯವಸ್ಥೆಗೆ ನಾವು ಋಣಿಯಾಗಿದ್ದೆವು. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ, ಅವರು ಹಾಕಿಕೊಟ್ಟ ಪಥದಲ್ಲಿ ನಾವು 5 ವರ್ಷ ಹೋಗಲಿಕ್ಕೆ, ನಾವು ಅದನ್ನು ಮುನ್ನಡೆಸ್ಕೊಂಡು ಹೋಗಲಿಕ್ಕೆ ನಾವು ಪ್ರಯತ್ನ ಮಾಡಿದೆವು. ಅವರು ಮಾಡಿದಂಥ ವ್ಯವಸ್ಥೆಯಲ್ಲಿ ನಾವು ಬಂದು ಕುಂತೀವಿ. ನಾವೇನು ಅವ್ರು ಆರಿಸ್ತಂದಾರ, ಈ 5 ವರ್ಷ ಅವಧಿಗೆ ನಮ್ಗೆ ಆರಿಸ್ತಂದಾರ. ಆದ್ರೆ ಆ ಎಲ್ಲ ಗಣ್ಯಮಾನ್ಯರುಗಳನ್ನ ನೆನೆಸ್ಬೇಕು. ಹಾಗೆ ಈ ಕೃತಜ್ಞತೆ ಹೇಳೋಣ, ಅವ್ರಿಗೊಂದು ಅಭಿನಂದನೆ ಸಲ್ಲಿಸುವಂಥ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. ಹಾಗೆ ನಮ್ಮ ಸದಸ್ಯರು ಹೇಳಿದಂಗೆ ನಮ್ಮ ಕಾರ್ಯಕಾಲ ಅವಧಿಯೊಳಗೆ ನಾವು ಈ ಏನೋ ವ್ಯವಸ್ಥೆಗಳು ಬ್ರ್ಯಾಂಚ್ ಮಾಡಬೇಕಾಗಿತ್ತು, ಇನ್ನೊಂದಿಷ್ಟು UPI apps ಮಾಡಬೇಕಾಗಿತ್ತು. ಆದ್ರೆ ನಮಗೊಂದು ತೃಪ್ತಿ ಏನೈತೆ ಅಂದ್ರೆ, ಈ ಊರಿನ ವ್ಯಾಪಾರಸ್ಥರಿಗೆ, ಗಣ್ಯಮಾನ್ಯರಿಗೆ ಅನುಕೂಲ ಆಗುವಂಥ ನ್ಯಾಷನಲೈಸ್ ಬ್ಯಾಂಕಿನ ಲೆವೆಲ್ದಾಗ ನಾವು ಅವರಿಗೆ ಒಂದು ಕಾಂಪಿಟೇಷನ್ ಮಾಡುವಂಥ ರೇಟ್ನಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಮಾಡಿಕೊಂಡು ಗೋಲ್ಡ್ ಲೋನು 9%, OD 11%, vehicle 10%, ಈ ರೇಟ್ನಲ್ಲಿ ನಮ್ಮ ಊರಿನ ಎಲ್ಲ ಸದಸ್ಯರಿಗೆ ಅನುಕೂಲ ಆಗೋ ರೀತಿಯಿಂದ ಬ್ಯಾಂಕ್ ನಡೆಸ್ಕೊಂತ ಬಂದಿಗೆ ಶೃಂಗಾರಗೌಡ ಪಾಟೀಲ್ರನ್ನು ಮೊದಲನೇದಾಗಿ ನಾವು ನೆನೆಸ್ಬೇಕು. ನಾರಾಯಣ ಸ್ವಾಮಿಯವರು ನಮಗೆಲ್ಲ ಸಹಕಾರ ಮಾಡಿದರು. ಅವರೆಲ್ಲ ಹಿರಿಯರ ಆತ್ಮಗಳು, ನಾ ಆಗಲೇ ನೆನೆಸಿದಂಥ ಎಲ್ಲ ಹಿರಿಯ ಆತ್ಮಗಳು ಮ್ಯಾಲೆ ಸ್ವರ್ಗದಲ್ಲಿ ಕುಂತು ನೋಡ್ತಿರ್ಬೇಕು, ಏನಪ್ಪ ನಾವೆಲ್ಲ ಆರಿಸಿ ಬಂದಂಥ ನಿರ್ದೇಶಕರು ನಾವು ಹಾಕಿಕೊಟ್ಟ ಪಥದಲ್ಲಿ ನಡೆದಾರ ಅಂತ ಅವ್ರ ತೃಪ್ತಿಗೆ, ಅವ್ರ ಆತ್ಮಕ್ಕೆ ಶಾಂತಿ ಬರೋ ರೀತಿ ನಾವು ನಡ್ಕೊಂಡಿವು. ನಮ್ದು ಇದೊಂದೇ ಕಳಕಳಿ, ಇದು ಬ್ಯಾಂಕು ಊರಿನ ಬ್ಯಾಂಕು, ಈ ಎಲ್ಲ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಸಮಾಜದ ಎಲ್ಲ ಹಿರಿಯರ ಸದಸ್ಯರ ಬ್ಯಾಂಕು, ಇದು ನಮ್ಮ ಬ್ಯಾಂಕ್ ಅಂತ ಪ್ರಸಿದ್ಧಿ ಹೊಂದೈತಿ. ಈ ಬ್ಯಾಂಕಿಗೆ ಅವ್ರು ಏನು ಮಾಡಿದಂಥ ವ್ಯವಸ್ಥೆ ಒಳಗೆ ಊರಿನ ಎಲ್ಲ ಜನರು ಸಹಕಾರ ಕೊಟ್ಟು ಆ ಪೆನಲನ್ನು ರಚಿಸಿಕೊಂಡು ಆ ಪೆನಲ್ನಲ್ಲಿ ಇದ್ದು ನಾವೆಲ್ಲರೂ ನಿಂತು ಆರಿಸಿ ಬಂದೆವು. ಮುಂದಿನ ದಿನಮಾನದಲ್ಲಿ ಆ ರೀತಿಯಲ್ಲಿ ಊರಿನ ಹಿರಿಯರು ಕೂಡ್ಕೊಂಡು ಅದೊಂದು ಪೆನಲ್ ಮಾಡಿ ಅದರಲ್ಲಿ ಯಾರಿಗೇ ತಗೊಳ್ಳಿ ಯಾರಿಗೇ ಬಿಡಲಿ, ಆದ್ರೆ ನಾವೆಲ್ಲರೂ ಬ್ಯಾಂಕಿನ ಹಿತಾಸಕ್ತಿಗೆ ಊರಿನವರೆಲ್ಲರೂ ಕೂಡಿ ಇದು ನಮ್ಮ ಬ್ಯಾಂಕು ನಮ್ಮದು ವ್ಯವಸ್ಥೆ ಅಂತ ತಿಳ್ಕೊಂಡು ಇದರಲ್ಲಿ ನಾವು ಅಧಿಕಾರ ಅನುಭವಿಸಿದ್ವಿ, ಈ ಎಲ್ಲ ಕುಂತೂರು ಅಧಿಕಾರ ಅನುಭವಿಸಿದ್ವು, ತಗೋಬೋದು ಬಿಡ್ಬೋದು. ನಾವು ನಮಗೆ ದೈವದವ್ರು ತಗೊಂಡು ನಮ್ಮ ಪೆನಲ್ದಾಗ ನಿಂದ್ರಿಸಿದ್ರು, ಅವ್ರು ನಿಂದ್ರಿಸಿದ್ದಕ್ಕೆ ನಾವು ಪೆನಲ್ದಾಗ ಅವ್ರು ಹಾಕೊಂಡ್ರು, ನಾವು ಆರಿಸಿ ಬಂದೆವು. ಬಂದಿಂದ ವೈಯಕ್ತಿಕ ನೋಡಿ 15 ಮಂದಿಗೆ ಎಲ್ಲರೂ ಅಧ್ಯಕ್ಷ ಆಗ್ಬೇಕಂತ ಆಸೆ ಇರ್ತೈತಿ. ಇಷ್ಟೆಲ್ಲ ಇದ್ರು ಇವರೆಲ್ಲರೂ ನಮ್ಗೂ ಸಹಕಾರ ಕೊಟ್ಟರ. ಇವರೆಲ್ಲ ಸಹಕಾರದ ಮನೋಭಾವದಿಂದ ನಾವೆಲ್ಲರೂ ಕೂಡ 5 ವರ್ಷ ಆಡಳಿತ ಮಾಡಿದ್ವು. ಮುಂದಿನ ದಿನಮಾನದಾಗ ಈ ಊರನ್ನ ದೈವದವರು ಈಗ ಇಚ್ಛೆ ಪಟ್ಟವರು ಯಾರು ಆಗ್ಬೇಕಂತ ಆಕಾಂಕ್ಷಿಗಳು ಅವರು ದೈವದವರಿಗೆ ಹೇಳಿ ಅಪ್ಲಿಕೇಶನ್ ಕೊಡೋಣಕ ಅವ್ರ ಊರಾನ್ ದೈವದವರು ಕೂಡಿಸ್ತಾರೆ. ಎಲ್ಲರಿಗೂ ಕೂಡಿಸಿದಾಗ ಅವಾಗ ನನಗೂ ತಗೋಬೋದು, ತಗೊಳ್ಳಿಕ್ಕಿಲ್ಲ, ತಗೊಳ್ಳಿಲ್ಲ ಅಂದ್ರೂ ನಾನು ಬ್ಯಾಂಕಿನ ಈ ಹಿತದೃಷ್ಟಿಯಿಂದ ನಿಂತು ಇಲೆಕ್ಷನ್ ಮಾಡ್ಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಈ ಊರನ್ ದೈವದವರು ನನಗೆ 2 ಪೀರಿಯಡ ನನಗೆ ಇಲೆಕ್ಷನ್ ನನಗೆ ಪೆನಲ್ದಾಗ ಸೇರಿಸ್ಕೊಂಡು ಇಲೆಕ್ಷನ್ ಮಾಡಿದ್ದೀನಿ. ಮುಂದಿನ ದಿನಮಾನದಾಗ ಊರಿನ ದೈವ ಇಂಥವ್ರು ನನಗೆ ತಗೊಳ್ಳಿಲ್ಲ ಅಂದ್ರೂ ನಾನು ನಿಂತು ಇಲೆಕ್ಷನ್ ಮಾಡಬೇಕು, ತಗೊಂಡ್ರು ಇಲೆಕ್ಷನ್ ಮಾಡಬೇಕು. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದಕ್ಕೆ ಈ ಊರಿನ ಹಿರಿಯರನ್ನಾಕ ದೈವ ನನ್ನ ನೀವು ಶೃಂಗಾರಗೌಡರಿದ್ರು, ನಾರಾಯಣ ಸೌಕರಿದ್ರು, ಮೋಟಿ ಸೌಕರಿದ್ರು, ನಾವಲಿ ಮಾಂತಪ್ಪನವರಿದ್ರು, ನಾಗಠಾಣವರಿದ್ರು, ರಮೇಶ್ ಅವರಿದ್ರು, ಇವರೆಲ್ಲ ಕೂಡ್ಕೊಂಡು ಆ ಪೆನಲನ್ನು ರಚನೆ ಮಾಡ್ತಾ ಇದ್ರು. ಈಗ ಅನಿವಾರ್ಯ ನಮಗೊಂದು ಶಕ್ತಿ ಆದಂಥ ಶೃಂಗಾರಗೌಡರು ನಾರಾಯಣ ಸ್ವಾಮಿಯವರು ಇಲ್ಲ. ಅವರು.
ತಮ್ಮ ಅವಧಿಯಲ್ಲಿ ಬ್ಯಾಂಕಿನ ಪ್ರಗತಿಗೆ ಸಹಕಾರ ನೀಡಿದ ಷೇರುದಾರರಿಗೆ, ಗ್ರಾಹಕರಿಗೆ, ಸಿಬ್ಬಂದಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ ಅಧ್ಯಕ್ಷ, ಉಪಾಧ್ಯಕ್ಷರಾದಿಯಾಗಿ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು 5 ವರ್ಷದ ಕಾರ್ಯನಿರ್ವಹಣೆ ಬಗ್ಗೆ ಸಂತೃಪ್ತಿಯನ್ನು ವ್ಯಕ್ತಪಡಿಸಿದರು. ನಿರ್ದೇಶಕರಾದ ಗುರುಲಿಂಗಪ್ಪಗೌಡ ಪಾಟೀಲ್, ವೆಂಕನಗೌಡ ಪಾಟೀಲ್, ಎಸ್ಎಸ್ ಮಾಲಗತ್ತಿ, ನಾಗಭೂಷಣ್ ನಾವದಗಿ ಅವರು ಬ್ಯಾಂಕಿನ ಸೌಲಭ್ಯ, ಸಾಧನೆ, ಆರ್ಥಿಕ ಪ್ರಗತಿ, ಷೇರುದಾರರಿಗೆ 2 ಲಕ್ಷ ರೂಪಾಯಿವರೆಗೆ ವಿಮೆ ಸೌಲಭ್ಯ, ಲಾಕರ್ ಬೇಡಿಕೆ ಸೇರಿ ಹಲವು ವಿಚಾರಗಳನ್ನು ಹಂಚಿಕೊಂಡರು.
ಯಾರೇ ಆಕಾಂಕ್ಷಿಗಳು ನಿಂದಿರ್ಬೇಕಂದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಊರಿನ ಹಿರಿಯರ ಕಿವಿ ಮ್ಯಾಗಿಟ್ಟು ನೀವು ನಿಮ್ಮ ಏನೋ ಒಂದು ಆಸೆ ಆಕಾಂಕ್ಷೆಗಳಿದ್ರೆ ಅವ್ರ ಕಿವಿ ಮ್ಯಾಗಿಟ್ಟು ನೀವು ನಾಮಪತ್ರ ಸಲ್ಲನೆ ಮಾಡಿರಿ. ಅವರು ಊರ ಹಿರಿಯರು ಹೆಂಗೆ ಹೇಳ್ತಾರೆ ಆ ಪ್ರಕಾರ ನಾವು ನೀವು ಕೂಡ ಎಲ್ಲರೂ ನಡ್ಕೊಳ್ಳೋಣ. ಒಂದು ಬ್ಯಾಂಕಿಗೆ ಒಳ್ಳೆಯ ಆಡಳಿತ ಮಂಡಳಿಯನ್ನು ಆರಿಸ್ತರಾಕ ನಾವೆಲ್ಲರೂ ಅಣಿ ಆಗೋಣ ಅಂತ ಹೇಳಿ ಇದ್ರ ಮೂಲಕ ನಾನು ವಿನಂತಿ.
ಊರಿನ ಹಿರಿಯರು ದೊಡ್ಡವರು ಅದಾರ, ಅವ್ರ ಕೈಯಾಗ ನಾಮಪತ್ರ ಕೊಟ್ಟು ಅವ್ರ ಕೈಯಾಗ ಕೊಡ್ಬೇಕಾಗ್ತದ. 10 ವರ್ಷ ಅವಧಿ ಕೊಟ್ಟಿವಪ್ಪ, ನಿಮ್ಮ ಜಾಗದಾಗ ಮತ್ತೊಬ್ರು ನಿಮ್ಮ ಕಮಿಟಿ ತಗೋತೀವಿ ಅಂದ್ರೆ ಅದಕ್ಕೆ ನಾವು ಸಹಕಾರ ಕೊಡ್ಬೇಕಾಗತ್ತೆ. ಅದು ನಾವೇ ಇಲ್ಲಿ ಇರ್ಬೇಕಂತ, ಶಾಶ್ವತ ಇರ್ಬೇಕಂತ ನಾವು ಬಂದವರಲ್ಲ. ಸಹಕಾರ ಕೊಡೋದು ಆ ಬ್ಯಾಂಕಿಗೆ ಚಿರಋಣಿಯಾಗಿ ಇರ್ಬೇಕನ್ನೋದು ನಮ್ಮ ಅಭಿಪ್ರಾಯ ಅಷ್ಟೇ.
ನಿಮಗೂ ಕೂಡ ಒಂದು ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಬ್ಯಾಂಕಿನ ಒಂದು ಹೂವಿನಹಿಪ್ಪರಗಿ ಶಾಖೆ ಅಂತೂ ಇದೇ 5 ವರ್ಷದ ಅವಧಿಯೊಳಗೆ ಹೊಸ ಕಟ್ಟಡ ಆಯಿತು. ನಮ್ದು ಹೊಸ ಕಟ್ಟಡ ಇರಲಿಲ್ಲ, ಅಲ್ಲಿ ಬಾಡಿಗೆ ಕಟ್ಟಡ ಇತ್ತು. ಅದು ಒಂದು ಹೊಸ ಲೋಕಾರ್ಪಣೆಗೊಂಡು ಕಾರ್ಯನಿರ್ವಹಿಸ್ತಾ ಇದೆ. ಆಮೇಲೆ ಇನ್ನೊಂದು ವಕೀಲರು ಹೇಳ್ದಂಗೆ ಈಗ ಅಪಘಾತ ವಿಮೆ ಸೌಲಭ್ಯವನ್ನು ಎಲ್ಲ ಸದಸ್ಯರಿಗೂ ಕೊಡಬೇಕಂತೇಳಿ ಈಗಾಗಲೇ ನಿರ್ಧರಿಸಲಾಗಿದೆ. ಈ ಬರೋ ದಿನಮಾನದೊಳಗೆ ಬ್ಯಾಂಕಿನಿಂದನೇ ಅದಕ್ಕೆ ಬರ್ತಕ್ಕಂಥ ಕಂತಿನ ಹಣ ಎಷ್ಟು ಬರ್ತದೆ ವಕೀಲಿಗೆ ಅದು ಎಲ್ಲ ಬ್ಯಾಂಕಿನಿಂದನೇ ಭರಣ ಮಾಡಿ ಮಾಡಬೇಕಂತೇಳಿ ಅಧ್ಯಕ್ಷರಾದ ಎಲ್ಲರೂ ವಿಚಾರ ಮಾಡಿ.
ನಮ್ಮನ್ನು ಇವರೆಲ್ಲರೂ ಕರ್ಕೊಂಬಂದು ಇಲ್ಲಿ ಕುಂದ್ರಿಸಿದ್ದಾರೆ. ಪ್ಲಸ್ ಈ ಊರಿನ ಗುರು ಹಿರಿಯರು ಓಟಿ ಸಾವ್ಕಾರ ಇರ್ಬೋದು, ಮಾಂತಪ್ಪಣ್ಣ ಇರ್ಬೋದು, ಶಾಂತಪ್ಪಣ್ಣವ್ರು ಇರ್ಬೋದು, ದಾನಪ್ಪಣ್ಣವರು, ಇಡೀ ಊರಿನ ಪ್ರಮುಖರು ಎಲ್ಲರೂ ಕರ್ಕೊಂಬಂದು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ನನ್ನ ನಿಮ್ಮವನಾಗಿ ಬರಮಾಡಿಕೊಂಡಿದ್ದಕ್ಕಾಗಿ ನಿಮಗೆ ಮೊದಲು ಪೂರ್ವಿಕ ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ.
ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿ ನಾವು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೇವೆ. ಇಲ್ಲಿ ನಾವು ಆಡಳಿತ ಮಂಡಳಿ ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷ ಆಗಲಿಕ್ಕೆ ಊರಿನ ಪ್ರಮುಖ ಗಣ್ಯರಾದಂಥ ಅನೇಕ ಬಸವರಾಜ್ ಮೋಟಿಯವರಾಗಲಿ, ದಿವಂಗತ ಶೃಂಗಾರಗೌಡ ಪಾಟೀಲ್ ಅವರಾಗಲಿ, ನಾರಾಯಣ ಸ್ವಾಮಿಯವರಾಗಲಿ, ಎಸ್.ಬಿ. ಕರಡಿಯವರಾಗಲಿ, ನಾಗರಾಜ್ ಇಲ್ಲೂರವರಾಗಲಿ, ಶಾಂತಪ್ಪಣ್ಣ ಕಮ್ಮತ್ತವರಾಗಲಿ, ಅನೇಕ ಹನುಮಂತರಾಯ ಬಿರಾದವರಾಗಲಿ, ಅನೇಕ ಎಲ್ಲ ಸರ್ವ ಸಮಾಜದ ಗಣ್ಯರು ನಮ್ಮನ್ನು ಗುರುತಿಸಿ ಇಲ್ಲಿ ಒಂದು ಹುದ್ದೆಯನ್ನು ಅವರು ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನಾವೆಲ್ಲ ಕೂಡ್ಕೊಂಡು ಈ ಬ್ಯಾಂಕಿನ ಶಿರೋ ಅಭಿವೃದ್ಧಿಗಾಗಿ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಆಡಳಿತ ಅವಧಿಯಲ್ಲಿ ಬ್ಯಾಂಕಿಗೆ ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಮನಾಗಿ ಈ ಬ್ಯಾಂಕನ್ನು ನಾವು ತಂದು ನಿಲ್ಲಿಸಿದ್ದೀವಿ. ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದ ಮಾಧ್ಯಮ ಮಿತ್ರರೇ. ಎಲ್ಲ ಬ್ಯಾಂಕಿನ ಬಡ್ಡಿ ದರದಲ್ಲಿ ಕೂಡ ನಾವು ಇವತ್ತು ರಾಷ್ಟ್ರೀಕೃತ ಬ್ಯಾಂಕಿಗೆ ಹೋಲಿಸಿದಾಗ ಓಡಿ ಸಾಲದ ಬಡ್ಡಿಯನ್ನು ನಾವು ಈ ಮುಂಚೆ 12% ಕೊಡ್ತಿದ್ದೆವು. ಈಗ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಒಂದು ಸ್ಪರ್ಧೆ ಒಡ್ಡುವ ನಿಮಿತ್ತವಾಗಿ ಅದನ್ನು 11% ಬಡ್ಡಿಗೆ ನಾವು ತಂದು ಇಲ್ಲಿ ನಿಲ್ಲಿಸಿದ್ದೇವೆ. ಅದಕ್ಕೆ ಎಲ್ಲ ಗ್ರಾಹಕರಿಗೂ ಕೂಡ ಬಹಳ ಸಂತೋಷವಾಗಿದೆ. ಮತ್ತು
ಈ ಒಂದು ಬ್ಯಾಂಕು ಸುಮಾರು ನಾವು 20ನೇ ಸಾಲಿನಲ್ಲಿ ನಿರ್ದೇಶಕ ಆಯ್ಕೆಯಾಗಿದ್ದಾಗ ನಮ್ಮ ಬ್ಯಾಂಕು 81 ಲಕ್ಷ ಮೇಲ್ಪಟ್ಟು ಲಾಭಾಂಶ ಹೊಂದಿತ್ತು. ಆದರೆ ಈಗ ನಾವು 20ನೇ ನಮ್ಮ ಅವಧಿ ಮುಗಿಯುವಾಗ ಅದು ಸುಮಾರು.
ಉಪಾಧ್ಯಕ್ಷ ಸಿಎನ್ ಬಿರಾದಾರ್, ನಿರ್ದೇಶಕರಾದ ರಾಜಶೇಖರ್ ಕರಡ್ಡಿ, ರಮೇಶ್ ಕಮತ್, ಮುತ್ತಣ್ಣ ಕಡಿ, ಪ್ರಭುರಾಜ್ ಕಲಬುರಗಿ, ಸುನೀಲ್ ಇಲ್ಲೂರ್ ಇದ್ದರು. ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ ಬಿದರಕುಂದಿ ಸ್ವಾಗತಿಸಿ ಚುನಾವಣೆ ನಿಯಮಗಳ ಮಾಹಿತಿ ನೀಡಿ, ಚುನಾವಣೆ ಘೋಷಣೆಯಾದ ತಕ್ಷಣದಿಂದಲೇ ನೀತಿ ಸಂಹಿತೆ ಜಾರಿಯಾಗಲಿದ್ದು, ಅಧ್ಯಕ್ಷರು ಮಾತ್ರ ಚುನಾವಣೆ ಮುಗಿದು ಹೊಸ ಅಧ್ಯಕ್ಷರು ಅಧಿಕಾರ ಸ್ವೀಕರಿಸುವವರೆಗೂ ಅಧ್ಯಕ್ಷರ ಸ್ಥಾನದಲ್ಲಿ ಮುಂದುವರಿಯುತ್ತಾರೆ ಎಂದು ತಿಳಿಸಿದರು.
ಕೋಡ್ ಆಫ್ ಕಂಡಕ್ಟ್ ಬಂದು.
ಕೋಡ್ ಆಫ್ ಕಂಡಕ್ಟ್ ಬಂತಂದ್ರೆ ಏನು ಮಾಡಕ್ಕೆ ಬರಲ್ಲ.
ಅಂದ್ರೆ ಅವರು ಹೆಸರಿಗಷ್ಟೇ ಸದಸ್ಯರು.
ಹೌದು ಹೌದು, ಮೀಟಿಂಗ್ ಇಲ್ರಿ,
ಮೀಟಿಂಗ್ ಗೀಟಿಂಗ್ ಮಾಡಕ್ಕೆ ಬರೋದಿಲ್ಲ, ಏನಿಲ್ಲ ನಮ್ದೆಲ್ಲ.
ಯಾವುದೇ ತೀರ್ಮಾನ
ಯಾವುದೇ ರೀತಿ ತೀರ್ಮಾನ ತೊಗೊಳಕ್ಕೂ ಬರಲ್ಲ.
ಹೌದು.
ಏನು.
ಹೊಸ.